ಓಂ ನಮಃ ಶಿವಾಯ. ಜನವರಿ 22, 2024. ಇದು ಭಾರತೀಯ ಇತಿಹಾಸದಲ್ಲಿ ಅಥವಾ ವಿಶ್ವದ ಇತಿಹಾಸದಲ್ಲಿ ಒಂದು ಸುವರ್ಣ ಅಕ್ಷರಗಳಿಂದ ಬರೆದಿರ್ತಕ್ಕಂತಹ ಒಂದು ದಿವಸ. ಕಾರಣ 500 ವರ್ಷಗಳ ನಿರಂತರ ಹೋರಾಟ, ಸಾವಿರಾರು ಲಕ್ಷಾಂತರ ಜನಗಳ ಬಲಿದಾನ, ತ್ಯಾಗ, ತಪಸ್ಸು, ನಂಬಿಕೆ, ವಿಶ್ವಾಸ ಇದೆ ಎಲ್ಲದರ ಪರಿಣಾಮ ಅಯೋಧ್ಯೆಯಲ್ಲಿ ರಾಮ ಮಂದಿರದ ನಿರ್ಮಾಣ, ರಾಮಲಲ್ಲಾದ ಪ್ರಾಣ ಪ್ರತಿಷ್ಠಾಪನಾ ದಿವಸ. ಇದು ಎಲ್ಲರಿಗೂ ಹೆಮ್ಮೆ ತರ್ತಕ್ಕಂಥ ವಿಷಯ. ಜೊತೆಯಲ್ಲಿ ಇದರಿಂದ ಕಲಿತಕ್ಕಂಥ ಪಾಠ ಏನು ಅಂತೇಳಿದ್ರೆ, ನಿರಂತರ ಪ್ರಯತ್ನದಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ ಸರಿಯಾದ ಮಾರ್ಗದಲ್ಲಿ ನಾವು ಪ್ರಯತ್ನ ಪಟ್ಟರೆ ಕೊನೆಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ. ಅದಕ್ಕೆ ಅಯೋಧ್ಯೆ ಮಂದಿರದ ನಿರ್ಮಾಣವೇ ಒಂದು ಜೀವಂತ ಸಾಕ್ಷಿ. ಅದನ್ನು ಹೇಳಿಬಿಟ್ಟು ಇವತ್ತಿನ ಈ ವಿಡಿಯೋದಲ್ಲಿ ಇದೇ ರಾಮದೇವರ ಭಕ್ತನಾಗಿರ್ತಕ್ಕಂತಹ ಹನುಮಂತನ ಒಂದು ಪವರ್ಫುಲ್ ಆಗಿರ್ತಕ್ಕಂಥ ಒಂದು ಮಂತ್ರ ಪ್ರಯೋಗದ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಈ ಮಂತ್ರ ಪ್ರತಿಯೊಬ್ಬರಿಗೂ ವರ್ಕ್ ಆಗುತ್ತೆ. ನಂಬಿಕೆ ಇರಲಿ, ನಂಬಿಕೆ ಇಲ್ದಂಗಿರಲಿ, ಹನುಮಂತನ ಮೇಲೆ ನಂಬಿಕೆ ಇರಲಿ, ನಂಬಿಕೆ ಇಲ್ದಂಗಿರಲಿ, ಶ್ರದ್ಧೆ ಇರಲಿ, ಶ್ರದ್ಧೆ ಇಲ್ದಂಗಿರಲಿ, ಪ್ರತಿಯೊಬ್ಬರಿಗೂ ಇದು ವರ್ಕ್ ಆಗುತ್ತೆ ಈ ಮಂತ್ರ. ಅದರ ಪರಿಣಾಮ ಅವರಿಗೆ ಗೊತ್ತಾಗಿಯೇ ಆಗುತ್ತೆ. ಅದನ್ನು because ಆ ಮಂತ್ರದ ಬಗ್ಗೆ ನನಗೆ ಚೆನ್ನಾಗಿ ಐಡಿಯಾ ಇರೋದ್ರಿಂದ I know it works for everyone. ಈ ಮಂತ್ರ ಯಾವುದಕ್ಕೆ ಉಪಯೋಗ ಆಗುತ್ತೆ, ಇದರ ಹೇಗೆ ಬಳಸೋದು ಅದ್ರ ಬಗ್ಗೆ ನಿಮಗೆ ಈಗ ಅದನ್ನು ಮಂತ್ರ ತೋರಿಸ್ತೀನಿ. ಆನಂತರ ಅದನ್ನ ಹೆಂಗೆ ಪ್ರಯೋಗ ಮಾಡಬೇಕು ಅಂತೇಳಿ ನಂತರ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಕೊಡ್ತೀನಿ. ಮಂತ್ರ: ನಾಸೈ ರೋಗ್ ಹರೈ ಸಬ್ ಪೀರ, ಜಬತ್ ನಿರಂತರ್ ಹನುಮತ್ ಬೀರ. ಇವತ್ತಿನ ಕಾಲಕ್ಕೆ ಹನುಮಂತ ದೇವರ ಈ ಒಂದು ಮಂತ್ರ, ಹನುಮಾನ್ ಚಾಲೀಸಾದ ಒಂದು ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರ ಇವತ್ತಿನ ಕಾಲಕ್ಕೆ ಪ್ರತಿಯೊಬ್ಬರಿಗೂ ಸಹ. ಯಾಕಂದರೆ ಸಾಕಷ್ಟು ಜನ ಅನಾರೋಗ್ಯ ಪೀಡಿತರಾಗಿರೋದ್ರಿಂದ, ಸಾಕಷ್ಟು ಕಾಯಿಲೆಗಳ ಮೈಯಲ್ಲಿರೋದ್ರಿಂದ, ಅದಕ್ಕೆ ಅವರಿಗೆ ಪರಿಹಾರ ಎಲ್ಲೂ ಸಿಗದೇ ಇರೋದ್ರಿಂದ ಇದು ಪ್ರತಿಯೊಬ್ಬರಿಗೂ ಸಿಗಲಿ ಇದರ ಒಂದು ಲಾಭ ಅಂತೇಳಿ ಇವತ್ತು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಮಂತ್ರ ಇನ್ನೊಂದು ಸರಿ ಹೇಳ್ತೀನಿ. ನಾಸೈ ರೋಗ್ ಹರೈ ಸಬ್ ಪೀರ, ಜಪತ ನಿರಂತರ್ ಹನುಮತ ಬೀರ ಅಂತ ಹೇಳಿದ್ರ ಅರ್ಥ, ಈ ಒಂದು ಮಂತ್ರವನ್ನು ಯಾರು ನಿತ್ಯ ಜಪ ಮಾಡ್ತಾರೆ ಅವರಿಗೆ ದೈಹಿಕ ಕಾಯಿಲೆಗಳಾಗಿರಲಿ, ಮಾನಸಿಕ ಕಾಯಿಲೆಗಳಾಗಿರಲಿ, ಅವೆಲ್ಲ ಕಾಯಿಲೆಗಳಿಂದ ಅವ ಮುಕ್ತಿಯಾಗ್ತಾನೆ. ಇದು ಹನುಮಂತನ ಒಂದು ಶಕ್ತಿಯ ಉದಾಹರಣೆ. ಸೊ ಇದನ್ನು ಬಳಸೋದು ಹೇಗೆ, ಇದನ್ನು ಹೇಗೆ ನಾವು ಪ್ರಯೋಗಕ್ಕೆ ತೊಗೊಂಡು ಬರೋದು ಅನ್ನೋದಾದರೆ, ಅಥವಾ ಯಾವೆಲ್ಲ ಕಾಯಿಲೆಗಳಿಗೆ ಇದನ್ನು ನಾವು ಬಳಸ್ಕೋಬೋದು ಅಂತೇಳಿದ್ರೆ, A to Z any disease, ಅದು ಎಷ್ಟೇ ವರ್ಷಗಳಿಂದ ಇರಲಿ, ಅದು ಎಷ್ಟೇ ಆಳವಾಗಿರಲಿ, ಅದು ಯಾವುದೇ ಸ್ಥಿತಿಯಲ್ಲಿರಲಿ, ಯಾವುದೇ ಹಂತದಲ್ಲಿರಲಿ, ಪ್ರತಿಯೊಂದು ರೋಗಕ್ಕೂ ಇದೊಂದೇ ಮಂತ್ರ. ಈ ಒಂದು ಮಂತ್ರವನ್ನು ಹೇಗೆ ಪ್ರಯೋಗ ಮಾಡೋದು? ಕೆಲವೊಬ್ಬರು ಕೇಳ್ತಾರೆ, ಹೆರಿಡಿಟಿ ಡಿಸೀಸಿಗೆ ವರ್ಕ್ ಆಗುತ್ತಾ? ಹೆರಿಡಿಟಿ ಡಿಸೀಸ್ ಅವರು ಇದನ್ನು ಪ್ರಯೋಗ ಮಾಡ್ಬೋದು. ಕಾರಣ, ನಾವು ಕಳೆದ ಹಲವಾರು ವರ್ಷಗಳಿಂದ ಇದು ನಾನಾ ಥರದ ಕಾಯಿಲೆಗಳ ಜನಗಳಿಗೆ ಇದನ್ನು ಹೇಳಿಬಿಟ್ಟು ಅವರಿಗೆ ಅದನ್ನು ತೋರಿಸಿ ಅವರೆಲ್ಲ ಪಾಸಿಟಿವ್ ರಿಸಲ್ಟ್ಸ್ಗಳಿರೋದ್ರಿಂದ ಇವತ್ತು ಪಬ್ಲಿಕ್ಕಾಗಿ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನನ್ನ ಪ್ರಕಾರ ಇದು ಪ್ರತಿಯೊಂದು ಕಾಯಿಲೆ ಮೇಲೂ ವರ್ಕ್ ಆಗುತ್ತೆ, ಪ್ರತಿಯೊಬ್ಬರಿಗೂ ವರ್ಕ್ ಆಗುತ್ತೆ. ಅವರಿಗೆ ಹನುಮಂತನ ಮೇಲೆ ನಂಬಿಕೆ ಇರಲಿ, ನಂಬಿಕೆ ಇಲ್ದಂಗಿರಲಿ, ಶ್ರದ್ಧೆ ಇರಲಿ, ಶ್ರದ್ಧೆ ಇಲ್ದಂಗಿರಲಿ, ಪ್ರಯತ್ನ ಸರಿ ಇತ್ತು, ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಈ ಒಂದು ಮಂತ್ರ ನಾಸೈ ರೋಗ್ ಹರೈ ಸಬು ಪೀರ ಜಬತು ನಿರಂತರ ಹನುಮತ ಬೀರ, ಇದನ್ನು ಪ್ರಯೋಗ ಹೇಗೆ ಮಾಡೋದು? ಇದರ ನಾನು ಮೊದಲಿಗೆ ನಿಮಗೆ ಅಂದರೆ ಯಾರೆಲ್ಲ ಇದನ್ನು ಪ್ರಯೋಗ ಮಾಡ್ತೀವಿ ಅಂತಾರೋ ಅವರಿಗೆ ಫಸ್ಟ್ ಅನುಭವಕ್ಕೆ ತೊಗೊಂಡು ಇದು 100% ತಮ್ಮಲ್ಲಿ ಬದಲಾವಣೆ ತರ್ತಾ ಇದೆ ಅಂತ ಅಂದಾಗ, ಪಾಸಿಟಿವ್ ಬದಲಾವಣೆ ತರ್ತಾ ಇದೆ, ದೇಹದಲ್ಲಿ ಪಾಸಿಟಿವ್ ಚೇಂಜಸ್ ಆಗ್ತಾ ಇದೆ ಅಂದಾಗ ಅದನ್ನು ಸಂಪೂರ್ಣ ವಿಧಿವಿಧಾನದಲ್ಲಿ ಅದನ್ನು ಮಾಡಿ ಅದರ ಪೂರ್ಣ ಲಾಭವನ್ನು ಪಡೀರಿ. ಅಲ್ಲಿವರೆಗೂ ಕೇವಲ 7ರಿಂದ 15 ದಿವಸ ಇದನ್ನು ಪ್ರಯೋಗ ಮಾಡೋದ್ರಿಂದ ಸರಳವಾಗಿ ಅದರ ರಿಸಲ್ಟ್ಸ್ ದೇಹದಲ್ಲಿ ಗೊತ್ತಾಗ್ಬಿಡುತ್ತೆ. ಕಾರಣ, ದೇಹ ಯಾವತ್ತೂ ಸುಳ್ಳು ಹೇಳಲ್ಲ. That's the ಒಂದು, ಇದು ಪ್ರಕೃತಿ ನಿಯಮ. ಮನಸ್ಸು ಸುಳ್ಳು ಹೇಳ್ಬೋದು, ದೇಹ ಸುಳ್ಳು ಹೇಳೋದಿಲ್ಲ. ಅದು ತನ್ನ ಚೇಂಜಸ್ ಅದು ತೋರಿಸೇ ತೋರಿಸುತ್ತೆ, ಅದು ಹೇಳೇ ಹೇಳುತ್ತೆ. ಸೊ ಇದನ್ನು ಮಾಡೋದು ಹೇಗೆ? ಬೆಳಗ್ಗೆ ಸೂರ್ಯೋದಯಕ್ಕೆ ಸಮಯದಲ್ಲಿ ಅಥವಾ ಸೂರ್ಯೋದಯಕ್ಕಿಂತ ಮುಂಚೆ ಫ್ರೆಶ್ ಆಗಿಬಿಟ್ಟು ಯಾವುದಾದ್ರೂ ಒಂದು ಕೆಂಪು ಅಥವಾ ಆಸನದ ಮೇಲೆ ಕುಳಿತುಕೊಂಡು, ಬೆನ್ನು ನೇರವಾಗಿರಬೇಕು, ಕುತ್ತಿಗೆ ನೇರವಾಗಿರಬೇಕು, ಸುಖಾಸನದಲ್ಲಿ ಕುಳಿತುಕೊಂಡ್ಬಿಟ್ಟು ಮೂಗಿನಿಂದ ಉಸಿರನ್ನ ಆಳವಾಗಿ ಒಳಗಡೆ ತಗೊಳ್ಬೇಕು. ಇದನ್ನು ತಗೊಂಡು ಎಷ್ಟು ಸಾಧ್ಯನೋ ಅಷ್ಟನ್ನು ಒಳಗಡೆ ಶ್ವಾಸಕೋಶದಲ್ಲಿ ತಗೊಳ್ಬೇಕು. ಅದನ್ನು ಅಲ್ಲೇ ನಿಲ್ಲಿಸಬೇಕು ಕುಂಭಕ. ಅಲ್ಲಿ ಮನಸ್ಸಿನಲ್ಲಿ ಈ ಒಂದು ಎಂಟೈರ್ ಮಂತ್ರವನ್ನು ಒಂದು ಸರಿ ಜಪ ಮಾಡಬೇಕು. ನಾಸೈ ರೋಗ್ ಹರೇ ಸಬ ಪೀರ ಜಪದ ನಿರಂತರ ಹನುಮತ್ ಬೀರ. ಆ ನಂತರ ಉಸಿರನ್ನು ನಿಧಾನಕ್ಕೆ ಹೊರಗಡೆ ಬಿಡಬೇಕು. ಎಷ್ಟು ಸಾಧ್ಯನೋ ಎಲ್ಲ ಉಸಿರನ್ನು ಹೊರಗಡೆ ಬಿಟ್ಟ ನಂತರ ಹೊರಗಡೆ ಆ ಉಸಿರಾಟನೂ ನಿಲ್ಲಿಸಬೇಕು. ಅದನ್ನ ರೇಚಕ ಅಂತ ಕರೀತಾರೆ. ಆ ರೇಚಕದಲ್ಲಿ ಎಗೇನ್ ನಾಸೈ ರೋಗ ಹರೇ ಸಬ ಪೀರ ಜಪದ ನಿರಂತರ ಹನುಮತ ಬೀರ. ಮನಸ್ಸಲ್ಲಿ ಆ ಮಂತ್ರವನ್ನು ಜಪ ಮಾಡಬೇಕು, ಮತ್ತು ಉಸಿರು ಎಳ್ಕೋಬೇಕು, ಕುಂಭಕ ಮಂತ್ರ ಜಪ ಮಾಡಬೇಕು, ರೇಚಕ ಮಂತ್ರ ಜಪ ಮಾಡಬೇಕು. ಇದನ್ನು ಮಿನಿಮಮ್ 10 ಟೈಮ್ಸ್ ಮಾಡಬೇಕು. ಬೆಳಗ್ಗೆ ಒಂದು ಸರಿ, ಸಂಜೆ ಒಂದು ಸರಿ. ಮಿನಿಮಮ್ 10 ಟೈಮ್ಸ್, ಮ್ಯಾಕ್ಸಿಮಮ್ ಎಷ್ಟು ಸರಿನಾರ ಮಾಡ್ಕೊಳ್ಬೋದು. ವಿತಿನ್ 7 ಡೇಸಲ್ಲಿ, 5 to 7 ಡೇಸಲ್ಲಿ ಅದರ ಚೇಂಜಸ್ ದೇಹದಲ್ಲಿ ಗೊತ್ತಾಗೋಕ್ಕೆ ಪ್ರಾರಂಭ ಆಗುತ್ತೆ. 100% ಗೊತ್ತಾಗೇ ಆಗುತ್ತೆ. ಯಾರೆಲ್ಲ ಮಾಡ್ತಾರೋ ಎಲ್ಲರಿಗೂ ರಿಸಲ್ಟ್ ಬರುತ್ತೆ. ಇದು ಯಾರಿಗೂ ಫೇಲ್ ಆಗಲ್ಲ. ಮಾಡಿದವ್ರಿಗೆ ಎಲ್ಲರಿಗೂ ರಿಸಲ್ಟ್ ಬರುತ್ತೆ, ಚೇಂಜಸ್ ಗೊತ್ತಾಗೇ ಆಗುತ್ತೆ. ಡಿಫ್ರೆನ್ಸ್ ನಾನು ಮೊದಲೇ ಹೇಳ್ದಂಗೆ ಕೆಲವೊಬ್ರಿಗೆ ಬೇಗ ಬರುತ್ತೆ, ಕೆಲವೊಬ್ರು ನಿಧಾನ. ಕಾರಣ ದೇಹದಲ್ಲಿ ಆಯಾ ಕಾಯಿಲೆಗಳು ಯಾವ್ಯಾವ ಹಂತದಲ್ಲಿರ್ತವೆ, ಯಾವ್ಯಾವ ಸ್ಥಿತಿಯಲ್ಲಿರ್ತವೆ, ಅದು ಎಷ್ಟು ವರ್ಷದಿಂದ ಎಷ್ಟೆಲ್ಲ ಮೈಯಲ್ಲಿ ಕಾಯಿಲೆಗಳಿದ್ದಾವೆ, ಅದರ ಮೇಲೆ ಡಿಪೆಂಡೆಂಟ್ ಆಗುತ್ತೆ. ಅವ್ರಿಗೆ ಎಷ್ಟು ಬೇಗ ಅದರ ಬದಲಾವಣೆ ಗೊತ್ತಾಗುತ್ತೋ ಗೊತ್ತಾಗತ್ತೆ. ಕೆಲವೊಬ್ರಿಗೆ ಬೇಗ ಗೊತ್ತಾಗುತ್ತೆ, ಕೆಲವೊಂದು ಕಾಯಿಲೆಯಲ್ಲಿ ಅದು ಸ್ವಲ್ಪ ನಿಧಾನ ಆಗ್ಬೋದು. ಬಟ್ ಪ್ರತಿಯೊಬ್ಬರಿಗೂ ಇದು ರಿಸಲ್ಟ್ ಬಂದೇ ಬರುತ್ತೆ. ಇಲ್ಲಿ ಹೇಳಿರ್ತಕ್ಕಂಥ ಪ್ರಯೋಗ ವಿಧಾನ ನಿಮಗೆ ಅಥವಾ ಇದನ್ನ ಯಾರೆಲ್ಲ ಮಾಡ್ತಾರೋ ಅವರಿಗೆ ಈ ಮಂತ್ರ ಅಥವಾ ಈ ಒಂದು ಹನುಮಾನ್ ಚಾಲೀಸಾದ ಈ ಮಂತ್ರ ವರ್ಕ್ ಮಾಡುತ್ತೋ ವರ್ಕ್ ಮಾಡೋಲ್ಲೋ ಅನ್ನೋ ಒಂದು ಅನುಭವ ಮಾಡಿಸೋದಕ್ಕೆ ಮಾತ್ರ ನಾನು ಹೇಳಿರ್ತಕ್ಕಂಥದ್ದು. ಯಾರಿಗೆಲ್ಲ ಅದು ವರ್ಕ್ ಆಗುತ್ತೆ, ಎಸ್ ಇದು ವರ್ಕ್ ಆಗುತ್ತೆ, ನಾವು ಇದನ್ನು ಕಂಟಿನ್ಯೂ ಮಾಡ್ತೀವಿ ಅನ್ನೋರು ಅದರ ಪೂರ್ಣ ವಿಧಾನಗಳನ್ನು ನಮ್ಮಿಂದ ಪಡೆದುಬಿಟ್ಟು ಅದನ್ನು ನೀವು ಕಂಟಿನ್ಯೂ ಮಾಡ್ತಾ ಹೋಗಿ ಆ ರೋಗಗಳಿಂದ ಮುಕ್ತಿ ಆಗ್ಬೋದು. ನನ್ನ ಪ್ರಕಾರ ಯಾವುದೇ ಕಾಯಿಲೆಗಳು ಗುಣವಾಗದೇ ಇರತಕ್ಕಂಥ ಕಾಯಿಲೆಗಳು ಅಲ್ಲ. ಪ್ರತಿಯೊಂದು ಕಾಯಿಲೆಗಳು, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇದೆ. ಆ ಪರಿಹಾರ ಮಾರ್ಗ ಗೊತ್ತೇ ಇಲ್ಲದೆ ಇರೋದ್ರಿಂದ, ಆ ಮಾರ್ಗವನ್ನು ಸರಿಯಾದ ಪ್ರಯತ್ನದಲ್ಲಿ ನಾವು ಆ ಮಾರ್ಗದಲ್ಲಿ ನಡೆಯದೇ ಇರೋದ್ರಿಂದ ಆ ಸಮಸ್ಯೆಗಳು ಸಮಸ್ಯೆಗಳಾಗಿ ಉಳ್ಕೊಳ್ತಾವೆ, ಕಾಯಿಲೆಗಳು ಕಾಯಿಲೆಗಳಾಗಿ ಉಳ್ಕೊಳ್ತಾವೆ. ಯಾವಾಗ ನಾವು ಮಾರ್ಗ ಸರಿ ಇರುತ್ತೆ, ಪ್ರಯತ್ನ ಸರಿ ಇದ್ದಾಗ ಆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತಾವೆ. ಯಾವುದೇ ರೀತಿಯ ಅನಾರೋಗ್ಯ ಸಮಸ್ಯೆ ಇರಲಿ ಅದು ಸಹ ಪರಿಹಾರ ಆಗುತ್ತೆ. ವಿತಿನ್ 7 to 15 days ಒಳಗಡೆ ಅದು ಬಾಡಿಯಲ್ಲಿ ಚೇಂಜಸ್ ಗೊತ್ತಾಗೇ ಆಗುತ್ತೆ. ಗೊತ್ತಾದ ನಂತರ ಅದನ್ನು ಕಂಪ್ಲೀಟ್ ಡೀಟೇಲ್ಸ್ ತಗೊಂಡು ಅದನ್ನು ಹೇಗೆ ನಾವು ಅಳವಡಿಸ್ಕೊಳ್ಳೋದು ಜೀವನದಲ್ಲಿ, ಹಂಗೆ ಅಳವಡಿಸ್ಕೊಂಡು ಆ ಸಮಸ್ಯೆಯಿಂದ ಮುಕ್ತರಾಗ್ಬೋದು. ಸಾಕಷ್ಟು ಜನ ಕೆಲವೊಬ್ಬರಿಗೆ ಪ್ರಶ್ನೆಗಳು ಬರ್ತಾವು, ಇದು ಹೇಗೆ ವರ್ಕ್ ಆಗುತ್ತೆ, ಇದ್ರ ಟೆಕ್ನಿಕಲ್ ಡೀಟೇಲ್ಸ್ ಏನು, ಇದು ದೇಹದಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ, ಸೈಕೋಸೊಮ್ಯಾಟಿಕ್ ಚೇಂಜಸ್ ಹೆಂಗಾಗುತ್ತೆ, ನ್ಯೂರೋಲಿಂಗ್ವಿಸ್ಟಿಕ್ ಚೇಂಜಸ್ ಹೆಂಗಾಗುತ್ತೆ, ಹಾರ್ಮೋನಲ್ ಚೇಂಜಸ್ ಹೆಂಗಾಗುತ್ತೆ, ಅಂದರೆ ಪಾಸಿಟಿವ್ ಚೇಂಜಸ್ ಹೆಂಗಾಗುತ್ತೆ, DNA level ಹೇಗೆ ಚೇಂಜಸ್ ಆಗುತ್ತೆ, ಸೆಲ್ಯುಲರ್ ಲೆವೆಲ್ ಹೇಗೆ ಚೇಂಜಸ್ ಆಗುತ್ತೆ, ಮೈಂಡಲ್ಲಿ ಯಾವ್ಯಾವ ಹಾರ್ಮೋನ್ಸ್ಗಳು ರಿಲೀಸ್ ಆಗ್ತವೆ, ಯಾವ ಕೆಮಿಕಲ್ಸ್ಗಳು ರಿಲೀಸ್ ಆಗ್ತವೆ, ಆ ಕೆಮಿಕಲ್ಸ್ಗಳಿಂದ ಏನೆಲ್ಲ ಪ್ರೋಟೀನ್ಸ್ ಮೆಟಬಾಲಿಸಮ್ ಆಗ್ತವೆ, ಅದ್ರ ಬಗ್ಗೆ ಟೆಕ್ನಿಕಲ್ ಡೀಟೇಲ್ಸ್ ಇಲ್ಲಿ ಈ ಒಂದು ವಿಡಿಯೋವನ್ನು ನಾನು ಸಾಮಾನ್ಯ ಜನರಿಗೋಸ್ಕರ ಮಾಡಿರೋದ್ರಿಂದ ಆ ಟೆಕ್ನಿಕಲ್ ಡೀಟೇಲ್ಸ್ ಕಡೆ ಹೋಯಿತು ಅಂತೇಳಿದರೆ ಅದು ಮತ್ತಷ್ಟು ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಯಾರೆಲ್ಲ ತಜ್ಞರಿರ್ತಾರೆ, ಸೈಂಟಿಸ್ಟ್ಗಳು ಇರ್ತಾರೆ, ಅಥವಾ ಅದ್ರ ಬಗ್ಗೆ ಡೆಪ್ತಾಗಿ ಇನ್ನೂ ಡೀಟೇಲ್ಸಾಗಿ ತಿಳಿಬೇಕು ಅಂತ ಇರ್ತಾರೆ, ಅವ್ರಿಗೆ ಹೇಗಿದ್ರು ನಾನು ನಂಬರ್ ಕೊಟ್ಟಿರ್ತೀನಿ, ಆ ಥರ ತಿಳ್ಕೋಬೇಕು ಅನ್ನೋರು ಆ ನಂಬರಿಗೆ ಕರೆ ಮಾಡಿಬಿಟ್ಟು ಈ ಒಂದು ಮಂತ್ರ ಹೇಗೆ ವರ್ಕ್ ಮಾಡುತ್ತೆ, ಕುಂಭಕದಲ್ಲಿ ಹೇಗೆ ವರ್ಕ್ ಮಾಡುತ್ತೆ, ರೇಚಕದಲ್ಲಿ ವರ್ಕ್ ಮಾಡುತ್ತೆ, ಮೈಂಡಲ್ಲಿ ಸಾರಿ ಬ್ರೈನ್ಸಲ್ಲಿ ಯಾವ್ಯಾವ ನ್ಯೂರಾನ್ಸ್ ಪಾತ್ವೇಸ್ ಚೇಂಜಸ್ ಆಗುತ್ತೆ, ಯಾವ್ಯಾವ ಪೀನಿಯಲ್ ಗ್ಲ್ಯಾಂಡ್ಸಲ್ಲಿ ಯಾವ್ಯಾವ ಹಾರ್ಮೋನ್ಸ್ಗಳು ರಿಲೀಸ್ ಆಗ್ತವೆ, ಯಾವ ಕೆಮಿಕಲ್ಸ್ ರಿಲೀಸ್ ಆಗುತ್ತೆ, ಆ ಕೆಮಿಕಲ್ಸ್ಗಳಿಂದ ಬಾಡಿ ಮೇಲೆ ಏನೆಲ್ಲ ಎಫೆಕ್ಟ್ ಆಗುತ್ತೆ, ಕಾಯಿಲೆಗಳು ಹೇಗೆ ಗುಣ ಆಗುತ್ತೆ, ಅದರಿಂದ ಕಾಯಿಲೆಗಳಂದ್ರೇನು, ಫಸ್ಟ್ ಆಫ್ ಆಲ್ ಕಾಯಿಲೆ ಅಂದ್ರೇನು, ಅಲ್ಲಿಂದ ನಾವು ಸ್ಟಡಿ ಮಾಡ್ತಾ ಹೋಯಿತು ಅಂತೇಳಿದ್ರೆ ಪರಿಹಾರ ಸಿಗುತ್ತೆ. ನನ್ನ ಪ್ರಕಾರ ಕಾಯಿಲೆಗಳು ಮನುಷ್ಯನಿಗೆ ಶತ್ರುಗಳಲ್ಲ ನನ್ನ ಪ್ರಕಾರ. ಅದನ್ನು ಫಸ್ಟ್ ಆಫ್ ಆಲ್ ನಾವು ಕಾಯಿಲೆಗಳನ್ನೇ ರಾಂಗಾಗಿ ಅರ್ಥ ಮಾಡ್ಕೊಂಡಿರೋದ್ರಿಂದ ಅದು ರಿಸಲ್ಟು ನಮಗೆ ಸಿಗ್ತಾ ಇಲ್ಲ. ಕಾಯಿಲೆಗಳನ್ನೇ ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಅದಕ್ಕೆ ಪರಿಹಾರನೂ ಸಿಗುತ್ತೆ ನನ್ನ ಪ್ರಕಾರ. ಸೊ ಅದನ್ನು ಟೆಕ್ನಿಕಲ್ ಅದ್ರ ಡೀಟೇಲ್ಸ್ ಬೇಕು ಅನ್ನೋರು ನನ್ನ ನಂಬರಿಗೆ ಕರೆ ಮಾಡಿ ಟೆಕ್ನಿಕಲ್ ಡೀಟೇಲ್ಸ್ನ ನನಗೆಷ್ಟು ಗೊತ್ತಿದೆಯೋ ಅಷ್ಟನ್ನು ಅವರಿಗೆ ತಿಳಿಸ್ಕೊಡೋವಂಥ ಪ್ರಯತ್ನ ಪಡ್ತೀನಿ. ಇನ್ನು ಸಾಮಾನ್ಯ ಜನತೆ ಜಸ್ಟ್ ಈಗ ವೈದ್ಯರ ಹತ್ರ ಹೋದಾಗ ವೈದ್ಯ ಔಷಧಿ ಬರ್ಕೊಡ್ತಾರೆ, ಪಥ್ಯ ಹೇಳ್ತಾರೆ, ಅಷ್ಟೇ ಹೇಳಿ ಪೇಷಂಟನ್ನು ಕಳಿಸ್ತಾರೆ. ಪೇಷಂಟ್ ಕೆಲಸ ಏನೋ ಡಾಕ್ಟ್ರ್ ಹೇಳ್ದಂಗೆ ಔಷಧಿನ ತೊಗೊಳ್ಳೋದು, ಪಥ್ಯದಲ್ಲಿರೋದು, ಇಷ್ಟು ಮಾಡಿದರೆ ಅವ್ನು ತನ್ನ ಕಾಯಿಲೆಯಿಂದ ಗುಣ ಆಗ್ತಾನೆ. ಆ ಔಷಧಿ ಹೇಗೆ ವರ್ಕ್ ಮಾಡುತ್ತೆ, ಲಿವರಲ್ಲಿ ಮೆಟಬಾಲಿಸಮ್ ಆಗುತ್ತಾ, ಸ್ಮಾಲ್ ಇಂಟೆಸ್ಟೈನಲ್ ಮೆಟಬಾಲಿಸಮ್ ಆಗುತ್ತಾ, ಲಾರ್ಜ್ ಇಂಟೆಸ್ಟೈನಲ್ ಮೆಟಬಾಲಿಸಮ್ ಆಗುತ್ತಾ, ಫಸ್ಟ್ ಪಾಸ್ ಎಫೆಕ್ಟ್ ಎಲ್ಲ ಆಗುತ್ತೆ, ಲಿವರಿಂದ ಬ್ಲಡ್ ಸ್ಟ್ರೀಮಿಗೆ ಎಷ್ಟು ಮೆಡಿಷನ್ ಪಾಸ್ ಆಗುತ್ತೆ, ಅಲ್ಲಿಂದ ಹೇಗೆ ಸೆಲ್ ಒಳಗೆ ಹೇಗೆ ಎಂಟ್ರಿ ಆಗುತ್ತೆ, ರಿಸೆಪ್ಟರ್ಸ್ಗಳು ಯಾವಾಗ್ತವೆ, ಬ್ಲಾಕರ್ಸ್ಗಳು ಹೇಗಾಗುತ್ತೆ, ಪ್ರೋಟೀನ್ ಹೇಗೆ DNA synthesis ಹೆಂಗಾಗುತ್ತೆ, ಪ್ರೋಟೀನ್ ಸಿಂಥೆಸಿಸ್ ಹೆಂಗಾಗುತ್ತೆ, ಇದನ್ನೆಲ್ಲ ತಿಳ್ಕೊಳ್ಳೋ ಅವಶ್ಯಕತೆ ಒಬ್ಬ ಸಾಮಾನ್ಯ ರೋಗಿಗಿಲ್ಲ. ಅವನಿಗೇನೋ ತನಗೆ ಕಾಯಿಲೆ ಬಂದಿದೆ, ಡಾಕ್ಟ್ರ್ ಹತ್ರ ಹೋಗ್ತಾರೆ, ಅವ್ರು ಔಷಧಿ ಕೊಡ್ತಾರೆ, ಏನೇನು ಫಾಲೋ ಮಾಡಬೇಕು ಅದನ್ನು ಹೇಳ್ತಾರೆ. ಆ ಔಷಧಿ ತೊಗೊಂಡು ಅವ್ರು ಹೇಳಿದ್ದನ್ನು ಫಾಲೋ ಮಾಡಿದರೆ ಲೈಫಲ್ಲಿ ಆ ಕಾಯಿಲೆ ಗುಣ ಆಗುತ್ತೆ. ಇಷ್ಟೇ ಸಾಮಾನ್ಯ ರೋಗಿಗೆ ಬೇಕಾಗಿರುವಂಥದ್ದು. ರೆಸ್ಟ್, ಅದು ದೇಹದೊಳಗೆ ಹೋಗಿ ಏನೆಲ್ಲ ಚೇಂಜಸ್ ನಡೆಯುತ್ತೆ, ಏನೆಲ್ಲ ಮಾಡುತ್ತೆ, ಅದು ಡಾಕ್ಟ್ರಿಗೆ ಸಂಬಂಧಪಟ್ಟಿದ್ದು, ಸೈಂಟಿಸ್ಟ್ ಸಂಬಂಧಪಟ್ಟಿದ್ದು, ಫಾರ್ಮಸ್ಟಿಕಲ್ ಇಂಡಸ್ಟ್ರಿಗಳಿಗೆ ಸಂಬಂಧಪಟ್ಟಿದ್ದಂಥ ವಿಷಯ. ಸೊ ಇವತ್ತು ಸಾಮಾನ್ಯ ವ್ಯಕ್ತಿಗಳ ದೃಷ್ಟಿಯಲ್ಲಿ ನಾನು ಈ ವಿಡಿಯೋ ಮಾಡ್ತಾ ಇರೋದ್ರಿಂದ ನಿಮಗೆ ಹೇಳೋದಿಷ್ಟೇ, ಈ ಮಂತ್ರನ ಹೇಗೆ ಪ್ರಯೋಗ ಮಾಡಬೇಕು, ಇದಕ್ಕಿರ್ತಕ್ಕಂಥ ವಿಧಾನಗಳೇನು, ಇದರಿಂದ ಏನು ಚೇಂಜಸ್ ಬಾಡಿಯಲ್ಲಿ ಗೊತ್ತಾಗುತ್ತೆ ಆಗುತ್ತೆ ಅಂತಲ್ಲ, because ಅದು ಟೆಕ್ನಿಕಲ್ ಡೀಟೇಲ್ಸ್ ಏನು ಗೊತ್ತಾಗುತ್ತೆ ನಿಮಗೆ ಅಂತೇಳಿ. ದೇಹದಲ್ಲಿ ಪಾಸಿಟಿವ್ ಚೇಂಜಸ್ ಆಗೇ ಆಗುತ್ತೆ. 7 to ಸಾಕಷ್ಟು ಜನಕ್ಕೆ ವಿತಿನ್ 7 ಡೇಸಲ್ಲಿ ಚೇಂಜಸ್ ಗೊತ್ತಾಗುತ್ತೆ. ಕೆಲವೊಂದಿಷ್ಟು ಜನಕ್ಕೆ ಸ್ವಲ್ಪ ನಿಧಾನ ಆಗ್ಬೋದು. ಅದನ್ನು ಬಿಟ್ಟರೆ ಇದನ್ನು ಯಾರೆಲ್ಲ ಮಾಡ್ತಾರೋ ಅವರಿಗೆ ಖಂಡಿತ 100% ಅವರಿಗೆ ಚೇಂಜಸ್ ದೇಹದಲ್ಲಿ ಗೊತ್ತಾಗುತ್ತೆ. ಸೊ ತಲೆಯೊಳಗಡೆ ಈ ಪೂರ್ವಾಗ್ರಹ ಪೀಡಿತರಾಗಿ.